ನಿಲ್ಸಿ, ನಿಲ್ಸಿ, ನಿಲ್ಸಿ. ಇದು ಸರಿಯಲ್ಲ, ತಪ್ಪು.
ಗಂಡನೇ ಹೋದ್ಮೇಲೆ ಇವಳಿಗೆ ಬದುಕೋ ಹಕ್ಕಿಲ್ಲ, ಸಹಗಮನ ಆಗ್ಲೇಬೇಕು.
ಹುಟ್ಟು ಸಾವು ಆ ದೇವರಿಚ್ಛೆ, ಅದನ್ನ ನಿರ್ಧರಿಸುವ ಹಕ್ಕು ನಮ್ಗಿಲ್ಲ.
ಅಬಲೆಯನ್ನು ಬೆಂಕಿಯ ಬಲೆಯಿಂದ ರಕ್ಷಿಸುವಾಗ rayaru.
ಬಾ, ವಿದ್ಯೆ ಸರ್ವರಿಗೂ ಸಲ್ಲುತ್ತದೆ.
ಅಸಮಾನತೆ ಭುಗಿಲೆದ್ದಾಗ rayaru. ವೆಂಕಟನಾಥ ಶ್ರೀ ರಾಘವೇಂದ್ರ ತೀರ್ಥರಾದ ಪುಣ್ಯಕಥೆ.
ಸಹಾಯ ಮಾಡಿ ಅಯ್ಯ. ಹತ್ರ ಬರ್ಬೇಡ, ಹೋಗಾಚೆ.
ಅಹಂಕಾರ ತಾಂಡವವಾಡುವಾಗ rayaru.
ಹಸಿವು ಎಲ್ಲರಿಗೂ ಒಂದೇ.
ಅನ್ನಪೂರ್ಣೆಯ ನೆರಳಿನಲ್ಲೂ rayaru.
ಅಯ್ಯೋ ಮಗ, ಭಗವಂತ ನನ್ ಮಗನಿಗೆ ಕಣ್ ಕೊಟ್ಟಿಲ್ಲ.
ಪವಾಡ ಪುರುಷನ ಅವತಾರದಲ್ಲೂ rayaru. ಕೃಷ್ಣನೇ ಮೆಚ್ಚಿದ rayaru. ಕಡು ಕಷ್ಟಗಳಿಂದ ನೊಂದವರ ನೆರವಿಗೆ ಈಗಲೂ Raayariddare. SriRaghavendra Mahathme ಸೋಮವಾರದಿಂದ ಶುಕ್ರವಾರ ರಾತ್ರಿ 9ಕ್ಕೆ.